ಆದ್ರೂ ನನ್ನ ಮಕ್ಳು ದೀಪ ಹಚ್ಕೋತಾರೆ ಅಂತ ಅನ್ಬಿಟ್ಟು ಇದ್ ಮಾಡಿದ್ರು. ಅವ್ರ ಕೊನೆಗೆ ಏನ್ ಮಾಡಿದ್ರು, ಅದನ್ನು ಅವರು ಕೊಡ್ತೀನಿ ಕೊಡ್ತೀನಿ ಅಂತ ಅಣ್ಣ ಈಗೇನ್ ಮಾಡಿದ್ರೆ ಅದನ್ನು ಕೊಡ್ಲಿಲ್ಲ. ಏನೋ ಅವ್ರ ಮಕ್ಳಿಗೆ.
ಅಲ್ಲ, ಈಗ ಬರೀ ಮನೆ ಮಾದ ವಿಷಯ ಮಾತಾಡೋದಂದ್ರಲ್ಲ, ಜಮೀನು ವಿಚಾರ ಏನು ಮಾತಾಡಲಿಲ್ಲ.
ಜಮೀನ್ ವಿಚಾರ ಏನು ಮಾತಾಡ್ಲಿಲ್ಲ.
ಅಲ್ಲಿ ನೀವು ಕೇಳಿಲ್ವ ಜಮೀನು ಏನಾಯ್ತು?
ನಮ್ಗ ಅದ್ರ ಬಗ್ಗೆ ನಮಗ್ ಗೊತ್ತೇ ಇಲ್ವಲ್ಲಣ್ಣ, ಗೊತ್ತಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವೇನ್ ಮಾಡ್ದೋ, ಇದಾದ್ರೂ ಕೊಟ್ರೆ ಎಲ್ಲಾ ಒಂದಿಷ್ಟಿಷ್ಟ ಅಗ್ಲ ಇದಾದ್ರೂ ಬರುತ್ತೆ.
ಹ್ಮ್ ಹ್ಮ್.
ಇದಿಲ್ದೆ ಇದ್ರೆ ಇನ್ನೊಂದ್ ಜಾಗದಲ್ಲಿ ಏನೋ ಒಂದಷ್ಟು ಕೊಟ್ರೆ ಎಲ್ಲೋ ಬೇರೆ ತಕೊಂಡ್ ಬದುಕ್ಬೋದಲ್ವಾ ಇವತ್ತಿನ ವ್ಯಾಲ್ಯೂಗೆ.
ನಾವು ಏನು ಹೇಳಿದ್ದು, ಒಂದು ಎಕರೆಗೆ ಒಂದು ಸೈಟ್ ಕೊಡ್ತಾರೆ, ನಿನಗೊಂದು ಸೈಟ್ ಕೊಡ್ತೀನಿ ಕಣಪ್ಪ ಅಂತ ಹೇಳಿದ್ರು ಅಷ್ಟೇ ಹೊರತು ಮಿಕ್ಕಿದೇನು ಹೇಳಿಲ್ಲ.
ಆ ಸೈಟ್ ಕೇಳಿಲ್ಲ ನೀವು ಮತ್ತೆ ಅವ್ರಿಗೆ?
ಮತ್ತೆ ನನಗೆ ಮೋಸ ಆಗೋಯ್ತು ಅಂತ ಕೇಳಿದ್ರೆ, ನನಗೆ ಮೋಸ ಆಗೋಯ್ತು.
ನಿಮಗೆ ನನಗೆ ಏನು ಸಿಕ್ಕಿಲ್ಲ ಅಂದ್ರ?
ಚೆನ್ನಾಗಿದೆ ಅಲ್ವಣ್ಣ ನ್ಯೂಸ್.
ಈಗ ಎಷ್ಟು ವರ್ಷದಿಂದ, ಈಗ ದೇವರಾಜ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ?
ಯಾವುದು ಅವಾಗಿಂದ ಅಲ್ಲೇನೆ ಇರೋದು, ಅವ್ರು ಇಲ್ಲಿಲ್ಲ.
ಆವಾಗಿಂದ ಅಂದ್ರೆ ಅಂದಾಜು ಎಷ್ಟು ವರ್ಷದಿಂದ?
ಒಂದ್ 30-40 ವರ್ಷದಿಂದನೂ ಅಲ್ಲೇ ಇರೋದು ನಾನ್ ತಿಳ್ದಂಗೆ.
ಹ್ಞೂ, ಆಯ್ತು. ನಾನು
ನಂದು ಡಿಗ್ರಿ ಆದ್ಮೇಲೆ
ಇಲ್ಲಿ ವಾಸ ಇಲ್ಲಿ ಆಗ್ಲೇ ನೀವೇ ಇರೋದು ವಾಸ.
ನಾನೇ
ಇಲ್ಲಿ ನೀವಿದ್ರೆ ಮುಂದೆ ಮಲ್ಲಿಕಾರ್ಜುನ ಇದ್ದಾರೆ,
ಹಿಂದೆ
ಹಿಂದೆ ಹಿಂದೆ ನಾವಿದ್ದೀವಿ.
ಹಿಂದೆ ಹಿಂದೆ ನೀವಿಬ್ಬರೇ ಇಲ್ಲಿರೋದು.
ನಮ್ಮ ಅಕ್ಕರೆಲ್ಲ ಇದ್ರು,
ಅವರು ಬಸಲಿಂಗ ಮತ್ತೆ ಯಾರೋ
ಅಣ್ಣ ಎಲ್ಲಾರು
ಅಲ್ಲ, ಒಬ್ಬ ತೀರೋಗ್ಬಿಟ್ಟ, ಮದ್ವೆ ಆಗೋದಕ್ಕೂ ಮೊದ್ಲು ಒಬ್ಬ ತೀರೋಗ್ಬಿಟ್ಟ ಅವ್ನ ಆ ಇದ್ರಲ್ಲಿ.
ಎಲ್ಲ ಒಟ್ಟಿಗೆ ಇದ್ರು,
ಮದುವೆ ಆಗಿ ಮುಂಚೆ. ಹಾಂ ಹಾಂ.
ಎಲ್ಲ ನಾವು ಒಟ್ಟಿಗೆ ಇದ್ದಿದ್ದು.
ಎಲ್ಲಾರು ಇಲ್ಲೇ ಅಣ್ಣ ಇದ್ದಿದ್ದು.
ಎಲ್ಲರೂ ಇದೇ ಮನೇಲಿದ್ರಿ?
ಈಗ ಸ್ವಲ್ಪ ಅದೇ ಹಿಂಗೆ ಮನೆ ಎಲ್ಲ ಸುರಿತದಲ್ಲ, ಮಲ್ಕೊಳಕ್ಕೆ
ಅಲ್ಲಿ ಮೇಲ್ಗಡೆ ತೂತ್ ತೆಗೀರಿ, ಅಲ್ಲಿ ಮೇಲೆ ಆ ಕಡೆ ತೂತ ಮೇಲೆ ಅಲ್ಲಿ ಅಲ್ಲಿ.
ಮಾಡಕ್ಕೆ ಎಲ್ಲ ತೊಂದ್ರೆ ಅಂದ್ಬಿಟ್ಟು ಈಗ ರೀಸೆಂಟ್ ಆಗಿ ಇವ್ರ ಅಕ್ಕ ಅವರು ಸ್ವಲ್ಪ ಮನೆ ಮಾಡ್ಕೊಂಡು ಹೋಗಿದ್ದು ಅಣ್ಣ.
ಹೌದು, ಅವರಿಬ್ರು ಹೆಣ್ಮಕ್ಳು ಈಗೆಲ್ಲ ಆ ಪೂರಸಲ್ಲೆಲ್ಲ ಕೆಲಸ ಮಾಡ್ತಾರಲ್ವಾ, ಇದು ಹೋಗಿದ್ದು
ಈಗ ರೀಸೆಂಟ್ ಆಗಿ ಎಲ್ಲಾರು. ಹ್ಮ್ ಹೌದು,
ಇವಾಗಲೂ ಅಲ್ಲೇ ಮಾಡ್ತಾರೆ.
ನಿಂಗರಾಜಿ.
ಹಾ ಹೌದು. ಆದ್ರೂ ನನ್ನ ಮಕ್ಳು ದೀಪ ಹಚ್ಕೋತಾರೆ ಅಂತ ಅನ್ಬಿಟ್ಟು ಇದ್ ಮಾಡಿದ್ರು. ಅವ್ರ ಕೊನೆಗೆ ಏನ್ ಮಾಡಿದ್ರು, ಅದನ್ನು ಅವರು ಕೊಡ್ತೀನಿ ಕೊಡ್ತೀನಿ ಅಂತ ಅಣ್ಣ ಈಗೇನ್ ಮಾಡಿದ್ರೆ ಅದನ್ನು ಕೊಡ್ಲಿಲ್ಲ. ಏನೋ ಅವ್ರ ಮಕ್ಳಿಗೆ.
ಅಲ್ಲ, ಈಗ ಬರೀ ಮನೆ ಮಾದ ವಿಷಯ ಮಾತಾಡೋದಂದ್ರಲ್ಲ, ಜಮೀನು ವಿಚಾರ ಏನು ಮಾತಾಡಲಿಲ್ಲ.
ಜಮೀನ್ ವಿಚಾರ ಏನು ಮಾತಾಡ್ಲಿಲ್ಲ.
ಅಲ್ಲಿ ನೀವು ಕೇಳಿಲ್ವ ಜಮೀನು ಏನಾಯ್ತು?
ನಮ್ಗ ಅದ್ರ ಬಗ್ಗೆ ನಮಗ್ ಗೊತ್ತೇ ಇಲ್ವಲ್ಲಣ್ಣ, ಗೊತ್ತಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವೇನ್ ಮಾಡ್ದೋ, ಇದಾದ್ರೂ ಕೊಟ್ರೆ ಎಲ್ಲಾ ಒಂದಿಷ್ಟಿಷ್ಟ ಅಗ್ಲ ಇದಾದ್ರೂ ಬರುತ್ತೆ.
ಹ್ಮ್ ಹ್ಮ್.
ಇದಿಲ್ದೆ ಇದ್ರೆ ಇನ್ನೊಂದ್ ಜಾಗದಲ್ಲಿ ಏನೋ ಒಂದಷ್ಟು ಕೊಟ್ರೆ ಎಲ್ಲೋ ಬೇರೆ ತಕೊಂಡ್ ಬದುಕ್ಬೋದಲ್ವಾ ಇವತ್ತಿನ ವ್ಯಾಲ್ಯೂಗೆ.
ನಾವು ಏನು ಹೇಳಿದ್ದು, ಒಂದು ಎಕರೆಗೆ ಒಂದು ಸೈಟ್ ಕೊಡ್ತಾರೆ, ನಿನಗೊಂದು ಸೈಟ್ ಕೊಡ್ತೀನಿ ಕಣಪ್ಪ ಅಂತ ಹೇಳಿದ್ರು ಅಷ್ಟೇ ಹೊರತು ಮಿಕ್ಕಿದೇನು ಹೇಳಿಲ್ಲ.
ಆ ಸೈಟ್ ಕೇಳಿಲ್ಲ ನೀವು ಮತ್ತೆ ಅವ್ರಿಗೆ?
ಮತ್ತೆ ನನಗೆ ಮೋಸ ಆಗೋಯ್ತು ಅಂತ ಕೇಳಿದ್ರೆ, ನನಗೆ ಮೋಸ ಆಗೋಯ್ತು.
ನಿಮಗೆ ನನಗೆ ಏನು ಸಿಕ್ಕಿಲ್ಲ ಅಂದ್ರ?
ಚೆನ್ನಾಗಿದೆ ಅಲ್ವಣ್ಣ ನ್ಯೂಸ್.
ಈಗ ಎಷ್ಟು ವರ್ಷದಿಂದ, ಈಗ ದೇವರಾಜ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ?
ಯಾವುದು ಅವಾಗಿಂದ ಅಲ್ಲೇನೆ ಇರೋದು, ಅವ್ರು ಇಲ್ಲಿಲ್ಲ.
ಆವಾಗಿಂದ ಅಂದ್ರೆ ಅಂದಾಜು ಎಷ್ಟು ವರ್ಷದಿಂದ?
ಒಂದ್ 30-40 ವರ್ಷದಿಂದನೂ ಅಲ್ಲೇ ಇರೋದು ನಾನ್ ತಿಳ್ದಂಗೆ.
ಹ್ಞೂ, ಆಯ್ತು.
ನಂದು ಡಿಗ್ರಿ ಆದ್ಮೇಲೆ
ಇಲ್ಲಿ ವಾಸ ಇಲ್ಲಿ ಆಗ್ಲೇ ನೀವೇ ಇರೋದು ವಾಸ.
ನಾನೇ
ಇಲ್ಲಿ ನೀವಿದ್ರೆ ಮುಂದೆ ಮಲ್ಲಿಕಾರ್ಜುನ ಇದ್ದಾರೆ,
ಹಿಂದೆ
ಹಿಂದೆ ಹಿಂದೆ ನಾವಿದ್ದೀವಿ.
ಹಿಂದೆ ಹಿಂದೆ ನೀವಿಬ್ಬರೇ ಇಲ್ಲಿರೋದು.
ನಮ್ಮ ಅಕ್ಕರೆಲ್ಲ ಇದ್ರು,
ಅವರು ಬಸಲಿಂಗ ಮತ್ತೆ ಯಾರೋ
ಅಣ್ಣ ಎಲ್ಲಾರು.
ಅಲ್ಲ, ಒಬ್ಬ ತೀರೋಗ್ಬಿಟ್ಟ, ಮದ್ವೆ ಆಗೋದಕ್ಕೂ ಮೊದ್ಲು ಒಬ್ಬ ತೀರೋಗ್ಬಿಟ್ಟ ಅವ್ನ ಆ
ಎಲ್ಲ ಒಟ್ಟಿಗೆ ಇದ್ರು.
ಐದು ನಿಮಿಷ. ಹಾಂ ಹಾಂ.
ಎಲ್ಲ ನಾವು ಒಟ್ಟಿಗೆ ಇದ್ದಿದ್ದು.
ಎಲ್ಲಾರು ಇಲ್ಲೇ ಅಣ್ಣ ಇದ್ದಿದ್ದು.
ಎಲ್ಲಾರು ಇದೇ ಮನೇಲಿದ್ರಿ?
ಈಗ ಸ್ವಲ್ಪ ಅದೇ ಹಿಂಗೆ ಮನೆ ಎಲ್ಲ ಸುರಿತದಲ್ಲ, ಮಲ್ಕೊಳಕ್ಕೆ
ಹ್ಮ್. ಅಲ್ಲಿ ಮೇಲ್ಗಡೆ ತೂತ್ ತೆಗೀರಿ, ಅಲ್ಲಿ ಮೇಲೆ ಆ ಕಡೆ ತೂತ ಮೇಲೆ, ಅಲ್ಲಿ ಅಲ್ಲಿ.
ಮಾಡಕ್ಕೆ ಎಲ್ಲ ತೊಂದ್ರೆ ಅನ್ಬಿಟ್ಟು ಈಗ ರೀಸೆಂಟ್ ಆಗಿ ಇವ್ರ ಅಕ್ಕ ಅವರು ಸ್ವಲ್ಪ ಮನೆ ಮಾಡ್ಕೊಂಡು ಹೋಗಿದ್ದು ಅಣ್ಣ.
ಹೌದು, ಅವ್ರಿಬ್ರು ಹೆಣ್ಮಕ್ಳು ಈಗೆಲ್ಲ ಆ ಪೂರಸಲ್ಲೆಲ್ಲ ಕೆಲಸ ಮಾಡ್ತಾರಲ್ವಾ, ಇದು ಹೋಗಿದ್ದು
ಈಗ ರೀಸೆಂಟ್ ಆಗಿ ಎಲ್ಲಾರು. ಹ್ಮ್, ಹೌದು.
ಇವಾಗಲೂ ಅಲ್ಲೇ ಮಾಡ್ತಾ ಇರೋದು.
ನಿಂಗರಾಜಿ.
ಹಾ, ಹೌದು.